ಹಾಯ್, ಹಲೋ, ನಮಸ್ಕಾರ. Welcome to the Apple Juice YouTube channel. Apple Juice ಕೇಳ್ಬೇಡಿ.
ಇಲ್ಲ ಇಲ್ಲ, ನಾವು ಕುಡಿಯಲ್ಲ.
ನಾನು ಇವತ್ತು ಚರ್ಚ್ ಶೀಟ್ ಅಲ್ಲಿ ಇದ್ದೀನಿ. ಏನಪ್ಪಾ ಅಂದ್ರೆ, ಸಾರಿ, ಒಂದ್ ಕಾಲ್ ಬರ್ತೈತೆ, ನೋಡೋಣ. ಹಲೋ ಮಗ, ಏನೋ ನೂರು ರೂಪಾಯ phonepay ಅಲ್ಲ? ಆ ತಾಳ್ ಮಗ, ಕಳಿಸ್ತೀನಿ. ಆ ಈ ತರ ಯಾರ್ಯಾರು ನಿಮ್ಗೆ ನೂರು ರೂಪಾಯಿ ಕೇಳೋ ಕ್ಯಾಟಗರಿ ಹುಡುಗರು ಇದಾರೆ, ಅವ್ರನ್ನೆಲ್ಲ ಏನಿದಾರೆ ನೋಡ್ಕೊಂಬರೋಣ ಬನ್ನಿ. Your phone?
Bengaluru.
ಎಲ್ಲ ಬೆಂಗಳೂರವರೇನಾ? ಓಕೆ, ನಿಮ್ಮ ಹೆಸರು?
ನಂದಿತಾ.
ಮೈತ್ರಿ. ದೀಪಿಕಾ.
ಧೀರಜ್.
ಏನ್ ಓದ್ತಾ ಇದೀರ ಎಲ್ಲ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್.
ಇವ್ರು ಇಂಜಿನಿಯರಿಂಗ್, ನೀವು ಬಿ ಕಾಮ್. ಯಾವ ಕಾಲೇಜು?
ಆಚಾರ್ಯ.
ಆಚಾರ್ಯ ಕಾಲೇಜ. ಏನ್ ಈ ಕಡೆ ಚರ್ಚ್ ಕಡೆ ಬಂದಿರೋದು? Time pass.
School friends ಎಲ್ಲ ಮೀಟ್ ಆಗ್ತೀವಿ.
ಎಲ್ಲ ಸ್ಕೂಲ್ ಫ್ರೆಂಡ್ಸ್.
ಎಲ್ಲ ಎಲ್ಲ ಹಾ, ಎಲ್ಲ ಸ್ಕೂಲ್ ಫ್ರೆಂಡ್ಸ್, ಎಲ್ಲ ಫ್ರೆಂಡ್ಸೇ.
ಬಾಯ್ಸ್ ಪ್ರಾಬ್ಲಮ್.
ಫ್ರೆಂಡ್ಸೇನಾ?
ಇಲ್ಲ ಇಲ್ಲ, ಬೆಸ್ಟ್ ಫ್ರೆಂಡ್.
ಬೆಸ್ಟ್ ಫ್ರೆಂಡ್ಸ್. ಒಟ್ನ ಎಲ್ಲ ಸಿಂಗಲ್ಸೇ. ಇವತ್ತಿನ ಕಾನ್ಸೆಪ್ಟ್ ನೀವು ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಿಮ್ ಫ್ರೆಂಡ್ಸ್ ಯಾವ ತರ ಫೋನ್ ಪೇಲಿ ಮಗ ಕಾಸು ಫೋನ್ ಪೇ ವರ್ಕ್ ಆಗ್ತಿಲ್ಲ ಮಗ, ಒಂದ್ ಐವತ್ತು ರೂಪಾಯಿ ಹಾಕೋ ಮಚ್ಚ ಅಂತ ಯಾರು ಅಂದಿದಾರ ನಿಮ್ಗೆ?
ನಾನೇ ಅಂದಿದ್ದು.
ಅಂದಿದ್ದೀರಾ?
ಹಾ, ಒಂದ್ಸಲಿ.
ಎಷ್ಟ್ ಸರಿ ಹಾಕ್ಸ್ಕೊಂಡಿದೀರಾ? ಒಂದ್ಸರಿ ಹಾಕ್ಸ್ಕೊಂಡಿದೀರಾ? ಯಾರು ಹಾಕಿರೋದು? ಇವನೇನಾ?
ಹಾ,
ವಾಪಸ್ ಕೊಟ್ರಾ?
ವಾಪಸ್ ಕೊಡೋದೆಲ್ಲ ಸೀನೇ ಇಲ್ಲ.
ಇಲ್ಲ, ಹೋಟ್ಲ್ ಹೋಟ್ಲಲ್ಲಿ ಬಿಲ್ ಪೇ ಮಾಡಕ್ಕೆ ಅಮೌಂಟ್ ವರ್ಕ್ ಆಗ್ತಾ ಇಲ್ಲ, ಒಂದ್ ಟೂ ಹಂಡ್ರೆಡ್ ರುಪೀಸ್ ಹಾಕ್ತೀಯ ಅಂತ ಹಾಕ್ತಾರ ಹೇಳಿದ್ರೆ?
ಹಾ, ಹಾಕ್ತಾರೆ ಹಾಕ್ತಾರೆ.
ಯಾರು ಯಾರು ನಿಮ್ ಬೆಸ್ಟ್ ಫ್ರೆಂಡ್?
ಹಾ, ಚಂದ್ರಕಾಂತ್ ಅಂತ ಇದೆ.
ಚಂದ್ರಕಾಂತ್ ಅಂತಲ್ಲ, ಏನಾಗ್ಬೇಕು ಅವರು?
ಫ್ರೆಂಡೇ.
ಫ್ರೆಂಡೇನಾ?
ಹಾ, P U friend.
P U ಫ್ರೆಂಡಾ? ಒಂದ್ಸರಿ ಟ್ರೈ ಮಾಡಿ ನೋಡೋಣ. ತಿರುಪತಿ ಉಂಡಿ.
ಏ, ಸುಮ್ಮನೆ.
ಅಯ್ಯ, ಒಂದ್ ಸಾವಿರ ರೂಪಾಯಿ ಕೇಳಿ.
ಎತ್ತುತ್ತಾನೆ ಇಲ್ಲ.
ಕಾಸು ಕೇಳ್ತಾರಂತಲ್ಲ.
ಯಾರಿಗೊತ್ತು? ಆಕ್ಚುಲಿ ಅವನೇ ಅವನು
ಯಾರು ಅಲ್ಲೇ ಇದಾರಾ?
ಕಾಲ್ ನನ್ಗೆ ಕಾಲ್ ಮಾಡಂತ ಸಿಗ್ನಲ್ ಕೊಟ್ಬಿಟ್ಟು ಹೋದ.
ಹೌದಾ?
ಎತ್ತಿದ್ದಾನೆ ಇಲ್ಲ, ಶೇಪ್ ಔಟ್ ಮಾಡ್ತವನೆ.
It's okay okay ಬಿಡಿ.
ಹಾಕ್ಸ್ಲೇಬೇಕಾ?
ಇಲ್ಲ ಇಲ್ಲ, ಬೇಡ. ನಿಮ್ಗೆ ಈ ತರ ಈ ತರ ಕಷ್ಟ ಸಂದರ್ಭದಲ್ಲಿ ಒಬ್ರು ಇರ್ತಾರೆ ಅಂತ ಫ್ರೆಂಡ್ ಇದಾರಲ್ಲ, ಅದೇನಾ ಈ ಕಾನ್ಸೆಪ್ಟ್ ಉದ್ದೇಶ ಅಷ್ಟೇ ಅಷ್ಟೇ.
ಇವ್ರಿಬ್ರು ಅಷ್ಟೇ ಇರೋದು.
ಓಕೆ
phonepay ಗೂಗಲ್ ಪೇ ವರ್ಕ್ ಆಗ್ಲಿಲ್ಲ.
ಓಕೆ.
ಈ ತರ ಟ್ರಬಲ್ ಯಾವ ತರ ಆಗಿದ್ಯಾ ನಿಮ್ಗೆ?
ನೋ.
ಆಗಿಲ್ವಾ?
ಇಲ್ಲ.
ಇದುವರೆಗೂ phonepay ಗೂಗಲ್ ಪೇ ಪ್ರಾಬ್ಲಮ್ಮೇ ಬಂದಿಲ್ಲ?
ನಾನು ಯಾವಾಗ
ತಿನ್ಬೇಕಂತಾನೆ ಬಂದಿರ್ತೀವಿ, ದುಡ್ಡು ಇಟ್ಕೊಂಡ್ ಬಂದಿರಲ್ವಾ?
ಫೋನ್ ಪೇ ವರ್ಕ್ ಆಗ್ತಾ ಇರಲ್ವಲ್ಲ ಕೆಲವೊಂದ್ಸರಿ.
ದುಡ್ಡು ಇಟ್ಕೊಂಡ್ ಬಂದಿರ್ತೀವಲ್ಲ.
ಓ, ಆಕ್ಚುಲಿ ಹೆಣ್ಮಕ್ಳು ದುಡ್ಡು ಹಿಡ್ಕೊಳ್ಳೋದ್ರಲ್ಲಿ ಗಂಡ್
ಯಾವಾಗ್ಲೂ ಎಕ್ಸ್ಟ್ರಾ ಕ್ಯಾಶ್ ಇಟ್ಕೋಬೇಕು. ಸೊ ಲೈಕ್
ಅದಕ್ಕೇನೆ ಹೆಣ್ಮಕ್ಳ ಹತ್ರ ದುಡ್ಡು ಕೊಡ್ಬೇಕು ಹುಡುಗರು, ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ.
ಯಾ
ನೀವು ಯಾರಿಗಾರ ಒಂದ್ ಫೋನ್ ಪೇ, ನಿಮ್ ಬೆಸ್ಟ್ ಫ್ರೆಂಡ್ ಯಾರು?
ಬೆಸ್ಟ್ ಫ್ರೆಂಡ್ ಇವರೇ.
ನೀ ನಿಮ್ ಬಿಟ್ರೆ
ಕಾಲೇಜ್ ಫ್ರೆಂಡ್ಸ್ ಇವ್ರೆ ಎಲ್ಲರೂ.
ಕಾಲೇಜ್ ಫ್ರೆಂಡ್ಸ್ ಇವ್ರೇನಾ? ಏನ್ love ಗಿವ್ ಮಾಡ್ತಿಲ್ವಾ ನೀವು?
ಇಲ್ಲ ಇಲ್ಲ.
ಯಾಕೆ?
ಇನ್ನ starting
Not interested. ನಮ್ ಕಾಲೇಜ್ ಸ್ಟಾರ್ಟ್ ಆಗಿ ಒನ್ ಮಂತ್ ಆಯ್ತು. ಅದು ಪ್ಲಾನ್ ಎಲ್ಲ ಇಲ್ಲ, ಹಂಗಲ್ಲ.
ಆಮೇಲೆ ಪ್ಲಾನ್ ಇದೆಯಾ?
ನಮ್ ಕಾಲೇಜ್ ಬಂದು ಹುಡುಗರೆಲ್ಲ ನೋಡಿದ್ದಕ್ಕೆ ನೋ ನೋ thank you.
ಆ, ಏನು ಹುಡುಗರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ?
ಹಂಗಲ್ಲ, ಸ್ಟ್ಯಾಂಡರ್ಡ್ಸ್ ಮ್ಯಾಚ್ ಆಗಲ್ಲ.
ಹಾ, ಸ್ಟ್ಯಾಂಡರ್ಡ್ ಮ್ಯಾಚ್ ಆಗಲ್ವಾ? ಹಂಗಂದ್ರೆ ನೀವು ಯಾವ ತರ ಎಕ್ಸ್ಪೆಕ್ಟೇಷನ್ ಯಾವ ತರ ಇಟ್ಕೊಂಡಿದ್ದೀರಾ, ಯಾವ ತರ ಹುಡುಗ ಬೇಕು ಅಂತ?
ಫಸ್ಟ್ ಡೀಸೆಂಟ್ ಆಗಿರ್ಬೇಕು, ರೆಸ್ಪೆಕ್ಟ್ಫುಲ್ ಇರ್ಬೇಕು ಮಾತಾಡಕ್ಕೆ.
ಹಾ ಹಾ
ಅದ್ ಬಿಟ್ಟು ಬಿಟ್ಟು I mean ತುಂಬಾ ಓಯ್ ಓಯ್ ಅಂತ ಬಂದ್ರೆ ಅದು ಇಷ್ಟ ಆಗಲ್ಲ.
ಹಾ ಇದಾಗಿ ಹಾ ಹಂಗಿಲ್ಲ, ಒಂಥರ ರೆಸ್ಪೆಕ್ಟ್ ಆಗಿ ಡೀಸೆಂಟ್ ಆಗಿರೋ ಹುಡುಗರು ನೋಡಿ ಈ ತರ ಓಕೆನಾ?
ಯಾ, ನೋ,
ಇಲ್ಲ ಅಂದ್ರೆ ನಮ್ ನಿತಿನ ಇದಾನಲ್ಲ, ಈ ತರ ಓಕೆನಾ?
ಮಾತಾಡ್ಸ್ಬೇಕಲ್ವಾ, ಮಾತಾಡ್ಸಿದ್ರೆ ಗೊತ್ತಾಗತ್ತೆ.
ಮಾತಾಡ್ ಹಾ ಓಕೆ, ಡೀಸೆಂಟ್. ಆಕ್ಚುಲಿ ನಿಮ್ಮಂತ ಹುಡುಗಿರಿಗೆ ಒಂದ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಲ್ವಾ, ನನ್ ಗಂಡ ಇಷ್ಟು ಸ್ಯಾಲ್ರಿ ತರ್ಬೋದು, ಈ ತರ ಇರ್ಬೇಕು ಅಂತ. ನೀವು ಎಕ್ಸ್ಪೆಕ್ಟೇಷನ್ ತರ
ಸ್ಯಾಲ್ರಿ ಬಗ್ಗೆ ಎಲ್ಲ ಥಿಂಕ್ ಮಾಡಿಲ್ಲ, just we are maintaining age to that.
Honestly,
ಹೌದಾ, ಅಷ್ಟೇನಾ?
in twenty twenty four honestly financially doesn't matter.
ಹಾ, ಓಕೆ ಓಕೆ.
ಅದು ಯಾ, ನಾವಿರ್ಬೋದು.
ನಾವೇ ಇಂಡಿಪೆಂಡೆಂಟ್ ಆಗಿರ್ತೀವಿ, ಸೊ ಸ್ಯಾಲ್ರಿ ಬಗ್ಗೆ ಯೋಚನೆ.
ಸೊ ಯಾ,
ಸ್ಯಾಲ್ರಿ ಏನು ಕ್ಯಾಮ್ರಾ ಇದೆ ಅಂತ ಈ ತರ ಏನಾರ
ಏ, ಇಲ್ಲ ಇಲ್ಲ
ಇಲ್ಲ,
ಹೇಳ್ತಾ ಇದ್ದೀರಾ?
ಇಲ್ಲ, ನಿಜವಾಗ ಹಾ.
ನಿಜ ಇಲ್ಲ. Thought about this a lot. Financially doesn't
Actually ನಿಮ್ ಪ್ಲಾನ್ ಒಂದ್ ಹುಡುಗ ಇಷ್ಟ್ ಸ್ಯಾಲ್ರಿ ಬಂದ್ರೆ ಇನ್ ಬ್ಯಾಂಗ್ಳೂರಲ್ಲಿ ಹಿಂಗ್ ಸೆಟ್ಲ್ ಆಗಿ ಲೈಫ್ ಲೀಡ್ ಮಾಡ್ಬೋದಪ್ಪ ಅಂದ್ರೆ ನೀವು ಎಕ್ಸ್ಪೆಕ್ಟೇಷನ್ ಎಷ್ಟು ಇಟ್ಕೋಬಹುದು?
ಆನೆಸ್ಟ್ಲಿ ನಾನು ಸ್ಯಾಲ್ರಿ ತಗೊಳ್ಳೋ ಅವರನ್ನ ಹೋಗಲ್ಲ. See you.
O, C ಓನೇ ನೋಡ್ತೀರಾ?
Maybe maybe depends depends.
Okay okay. ನೋಡಪ್ಪ, ಈ ಹುಡುಗಿಗೆ ಯಾರು ಲೈನ್ ಹೊಡಿಬೇಕಂದ್ರೆ ದೊಡ್ಡವರೇ ಲೈನ್ ಹೊಡಿಬೇಕು, ಹುಷಾರ್
No thank you, ನಮ್ಮ ಅಪ್ಪ ಅಮ್ಮ ನೋಡ್ತಾರೆ, ಬೇಡ.
ಹುಷಾರಾಗಿರ್ರಿ. ಓಕೆ, ಆತರ ಸಿ ಅವರೇ ಸಿಗ್ಲಿ ಬಿಡಿ. ಇವ್ರು ಪಾಪ ಮನ್ಸು ಒಳ್ಳೆ ಮನ್ಸಿರೋರು ಯಾರೋ ಈ ಹುಡುಗರು ಅನ್ನೋರು ಸಿಗ್ತಾ ಇದಾರೆ ನೋಡಿ. ಯಾರೋ ಟ್ರೈ ಮಾಡಂಗಿದ್ರೆ ಟ್ರೈ ಮಾಡಿ. Your sweet name please?
Bhavana.
Bhavana. ನೀವು?
ಮಿತ್ರ.
ಆ, Mitra. Hello, your sweet name please?
My name is Vibha. Vibha, Vibha.
Vibha.
Yeah.
You are from
Kumarans College. College.
college. You are from which state? Which state?
Which Karnataka? Karnataka.
Karnataka. Kannada ಬರುತ್ತಾ?
ಹಾ, ಬರುತ್ತೆ.
ಏ, ಕನ್ನಡದಲ್ಲೇ ಮಾತಾಡ್ಬೋದಲ್ರಿ, ಇಂಗ್ಲಿಷ್ ಮಾತಾಡ್ತಿದ್ದೀರಾ?
Okay.
ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಆಕ್ಚುಲಿ ನೀವು ನೋಡಿದ್ರೆ ನೋಡಕ್ ಒಳ್ಳೆ ಶ್ರೀಮಂತರು ಹುಡುಗಿರ್ ತರ ಇದೀರಾ. ಆಕ್ಚುಲಿ ಇನ್ ಕೇಸ್ ಆಫ್ ಈ ಫೋನ್ ಪೇಲಿ ಗೂಗಲ್ ಪೇಲಿ ವರ್ಕ್ ಆಗಿಲ್ಲ ಅಂತ ನೀವು ಯಾವ ತರ ಕಂಪ್ಲೇಂಟ್ ಮಾಡಿ ಹುಡುಗರ ಹತ್ರ ದುಡ್ಡು ಹಾಕ್ಸ್ಕೊಂಡಿದ್ದೀರಾ?
No, I, I don't have a go. Like, I don't go with boys much.
Relationship ಅಲ್ಲಿ ಇಲ್ವಾ?
No, I, I
ಏ ನಿಜ ಹೇಳ್ರಿ, ಇಂಥ ಹುಡುಗಿರಿಗೆ ಒಂದ್ ನೂರ್ ಜನ ಬಿದ್ದಿರ್ತಾರೆ. ಯಾರ ಯಾರು ಬಿದ್ದಿಲ್ವಾ?
ಇಲ್ಲ, ಯಾರು ಇಲ್ಲ. No, I'm uh, seventeen. So I'm
seventeen, ಹಂಗಾಗಿ ಅದಕ್ಕೆ ರಿಲೇಶನ್ಶಿಪ್ ಎಲ್ಲೂ ಹೋಗಿಲ್ಲ.
no, yeah, I'm concentrating on my studies.
Studies.
Yeah.
ಹಾ, ಓಕೆ. ಯಾವತ್ತು ನಿಮ್ಗೆ Google Pay PhonePe trouble ಆಗೇ ಇಲ್ವಾ?
I don't have a GPay. I pay in cash.
Cash. ಓ, ಅದಕ್ಕೆ ಹೆಣ್ಮಕ್ಳಿಗೆ ದುಡ್ಡಿದ್ರೆ ಸೇಫ್ಟಿ ಅಂತಾರಲ್ಲ, ಅದಕ್ಕೆ ನಿಮ್ಗೆ. ಒಟ್ನಲ್ಲಿ ಈ ತರ ಸಂದರ್ಭ ಆದ್ರೆ ಫ್ರೆಂಡ್ಶಿಪ್ ಜನನ್ friendship ನ ಮೇಂಟೈನ್ ಮಾಡಿದೀರಾ? ಇನ್ ಕೇಸ್ ಆಫ್ ಇನ್ ಈ ತರ ಎಮರ್ಜೆನ್ಸಿ ಆದಾಗ ಬಂದ್ ಹೆಲ್ಪ್ ಮಾಡೋ ಹುಡ್ಗ ಹುಡುಗಿರು ಇದಾರೆ, ನಿಮ್ ಜೊತೆ ಇದಾರೆ.
ಹಾ. ಹಾ.
ಆ ತರ ಮೇಂಟೈನ್ ಮಾಡಿ, ಅದೇ ನಮ್ದು ಕಾನ್ಸೆಪ್ಟ್ ಉದ್ದೇಶ. ಈ ತರ friendship ಯಾವ್ದೇ ಕಷ್ಟದಲ್ಲಿ ಇದ್ರೂನು ಜೊತೆಗೆ ನಿಲ್ತಾರೆ ಅನ್ನೋದೇ ನಮ್ದು ಕಾನ್ಸೆಪ್ಟ್ ಉದ್ದೇಶ ಅಷ್ಟೇ.
ಹಾ. ಹಾ.
ನೀವು phonepay ಗೂಗಲ್ ಪೇ ಏನು ಯೂಸ್ ಮಾಡಲ್ಲ?
ಇಲ್ಲ.
ನಿಮ್ ಬೆಸ್ಟ್ ಫ್ರೆಂಡ್ ಯಾರು? ಇವ್ರು ಬಿಟ್ಟು, ಈ ಗ್ಯಾಂಗ್ ಬಿಟ್ಟು
ಯಾರು ಇಲ್ಲ.
ಯಾರು ಇಲ್ವಾ?
ಇಲ್ಲ.
ಇಷ್ಟೇ ಇಷ್ಟೇ ಲಿಮಿಟೆಡ್ ಫ್ರೆಂಡ್ಸ್ ಕಾಲೇಜಲ್ಲಿ.
ಇಲ್ಲ, ಕಾಲೇಜಲ್ಲಿ ಕಾಲೇಜಲ್ಲಿ ಹಾ.
ಇನ್ ಕೇಸ್ ಆಫ್ ಏನೋ ಟ್ರಬಲ್ ಇದ್ದ ಕಾಲ್ ಮಾಡಿದ್ರೆ ಬರ್ತಾರಾ? ಈ ತರ
ಇಲ್ಲ.
ಯಾಕೆ ಆಮೇಲೆ ನಗ್ತಾ ಇದ್ದೀರಾ? ಯಾರು ಬರೋ ಒಂದ್ friendship ಇಲ್ವಾ?
ಇಲ್ಲ.
ಆ? ಯಾರು ಬರಲ್ಲ?
ಹ್ಮ್ ಹ್ಮ್.
ಈಗ ಏನೋ ಒಂದ್ ಐನೂರು ರೂಪಾಯಿ ಬೇಕು ಅರ್ಜೆಂಟ್ ಆಗಿ ಅಂದ್ರೆ ಫೋನ್ ಮಾಡಿದ್ರೆ ಬರಕ್ ಹಾಕಲ್ಲ,
ಇಲ್ಲ, ಫ್ರೆಂಡ್ಸ್ ಹಾಕಲ್ಲ, ಆ, ನಮ್ಮ ಅಪ್ಪನೇ ಪೇರೆಂಟ್ಸೇ ಹಾಕ್ತಾರೆ.
ಪೇರೆಂಟ್ಸ್ ಹಾಕ್ತಾರೆ. ಓ, ತುಂಬಾ ನೀವು ಡೀಸೆಂಟ್ ಹುಡುಗಿ ಅನ್ಸುತ್ತೆ. ಏನ್ ಆಲದಲ್ಲಿ ನಗು ಬರ್ತಾ ಇದೆ. It's okay, thank you, have fun. Okay, subscribe to the Apple Juice Kannada YouTube channel.
Okay.
Okay, thank you. Hundred rupees if they send or not, just ask once.
Hundred rupees. Okay. Hello Lahari, Lahari.
Lahari सुन लहरी, मेरे को तो फोन भी उठा नहीं
नहीं बोलना।
ओ नाम तो।
ಈ ನೇಮ್ ಏನಂತ ಹಾಕೊಂಡ್ ಗೊತ್ತಾ? ಇಡಿಯಟ್ ಅಂತ ಹಾಕಿದ್ದೇನೆ.
इडियट।
Your phone
hello Lahari, इधर पुलिस वाले पकड़ लिया मुझे, एम जी रोड कने। ओ, फोन ऑफ होगा।
ಫೋನೇ ಸ್ವಿಚ್ ಆಫ್ ಆಗೋಯ್ತು. ಇರ್ಲಿ, ನಮ್ಮ ಹುಡುಗರು ಕಷ್ಟಗಳೇ ಹಿಂಗೆ, ನೈಟು ಅವು ಇವು ನೋಡ್ತಿರ್ತಾರೆ, ಚಾರ್ಜ್ ಹಾಕೊಂಡಿರಲ್ಲ. ನೀವು phone pay work ಆಗ್ದಿಲ್ದಾಗ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕ್ಸ್ಕೊಂಡಿದೀರಾ?
I don't remember. Yes.
ಹಾಕೊಂಡಿದ. ಅದೇ ನೀವ್ ಕೇಳಿದಾಗ ಅವ್ರು ಏನ್ ಅನ್ಬೋದು ಅನ್ನೋದೇ ಇವತ್ತಿನ ಕಾನ್ಸೆಪ್ಟ್. ನಿಮ್ ಬೆಸ್ಟ್ ಫ್ರೆಂಡ್ ಯಾರು ನಿಮ್ಗೆ?
ಪ್ರೀತಮ್ ಅಂತ.
ಆ?
ಪ್ರೀತಮ್ ಅಂತ.
ಪ್ರೀತಮ್ ಅಂತ ಯಾರು? ಫ್ರೆಂಡ ಲವರ?
ಫ್ರೆಂಡೇ.
ಫ್ರೆಂಡೇನಾ? ಓಕೆ, ಅವ್ರಿಗೊಂದ್ ಕಾಲ್ ಮಾಡ್ಬಿಟ್ಟು, "ಓ, ಮಗ ಒಂದು ಪೆಟ್ರೋಲ್ ಊಟ ಮಾಡ್ಬಿಟ್ಟಿದೀವಿ, ವರ್ಕ್ ಆಗ್ತಾ ಇಲ್ಲ, ಒಂದ್ ಫಿಫ್ಟಿ ರುಪೀಸ್ phonepay ಮಾಡ್ತೀರಾ ಅಂತ ಕೇಳ್ಬೋದಾ?
I try.
ಕೇಳಿ.
Fifty ರುಪೀಸಾ?
ಹಾ, ಒಂದ್ ಫಿಫ್ಟಿ ರುಪೀಸ್, ಒಂದು ಐದ್ ಸಾವಿರ ಹಾಕ್ಬೋದಾ ಅವರು?
ಅಷ್ಟೇ ಕೇಳಬೇಕಾ? I don't know.
ಬಿಸಿ ಬರ್ತಿದೆ ಹೆಂಗೆ?
Hello, ಕೇಳಿಸ್ತಿದೆನಾ? ನಾನು ಆಕ್ಚುಲಿ ಆಚೆ ಕಡೆ ಇದ್ದೀನಿ, ಊಟ ಮಾಡೋಕ್ಕೆ ಬಂದಿದ್ದು. phonepay ವರ್ಕ್ ಆಗ್ತಾ ಇಲ್ಲ, ಸ್ವಲ್ಪ ದುಡ್ಡು ಕಳಿಸ್ತೀಯಾ?
ಐದ್ ಸಾವಿರ ಐದ್ ಸಾವಿರ
ಒಂದು thousand. Okay, thank you.
Thank you ಅಂತ ಹೇಳಿದ್ರೆ ಹುಡುಗಿರ್ಗಂದ್ರೆ ಹಾಕ್ಬಿಡ್ತಾರ. ನಾವು ಹುಡುಗರು ಐವತ್ತು ರೂಪಾಯಿ ಕೇಳಿದ್ರೆ ಹಾಕಲ್ಲ.
But ಇನ್ನು ಬಂದಿಲ್ಲಲ್ಲ, ನೋಡುವ ಆಗ್ತಾರೋ ಇಲ್ಲ ಅಂತ.
ಓಕೆ, ಹಾಕ್ತಾರೆ. ಒಟ್ನಲ್ಲಿ ಹಾಕ್ತೀನಿ ಅಂದಿದ್ದೀರಾ, ಬರುತ್ತೆ ಬಿಡಿ.
ಎಸ್,
ಇಲ್ಲಿಗೆ ಬಂದಿರೋದು
ಇಲ್ಲಿ ಜಸ್ಟ್ ಕ್ಯಾಶುವಲ್ ಆಗಿ.
ಜಸ್ಟ್ ಕ್ಯಾಶುಯಲ್ ಸಾಕು.
Thank you,
ಈ ತರ ಫ್ರೆಂಡ್ಸ್ ಇದಾರಲ್ಲ ನಿಮ್ಗೂ ಈ ತರ ಕಷ್ಟದಲ್ಲಿ ಆಗೋರು ಅದ್ ಸಾಕು. Okay, thank you.
thank you.
Friendship ಅನ್ನೋದು ಒಂದು ಬಾಂಧವ್ಯ ಆಗಿರುತ್ತೆ. ಕೆಲವೊಂದು ಮಗ ಅಂತ friendship ಅನ್ನೋದು ನಿಜವಾದ friendship ಬೇರೆ. ಆಟ ಆಡೋ ಈಗ ದುಡ್ಡಿದ್ದಾಗ ಬರೋರು ಬೇರೆ, ಮೋಸ ಮಾಡೋ ಹೋಗೋರು ಬೇರೆ, ಬಂದು ಬ್ಯಾಕ್ ಇಂದ ಹಾಕ್ ಹೋಗ್ಬಿಡ್ತಾರೆ ಕೆಲವೊಂದು friendship. ನಿಜವಾದ friendship ಅಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಯಾವನೋ ಒಬ್ಬ ನಮ್ ಜೊತೆ ನಿಂತಿರ್ತಾನೆ, ಅದು ನಿಜವಾದ friendship. ಓಕೆನಾ? ಈಗ ಒಂದು ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು? ನಿಮ್ ಮೂರ್ ಜನ ಬಿಟ್ಟಿ ಯಾರು ನಿಮ್ ಬೆಸ್ಟ್ ಫ್ರೆಂಡ್?
ನಿತಿನ್ ಅಂತ.
ನಿತಿನ್ ಅಂತ ಇದ್ದಾನ, ಅವ್ನ್ ನಿಮ್ ಕಾಲೇಜೇನಾ?
ನಮ್ ಕಾಲೇಜಲ್ಲ, ನಮ್ ಸ್ಕೂಲ್ ಮೇಟೆ.
ಹಾ, ಸ್ಕೂಲ್ ಮೇಟ್ ಒಟ್ಟು ಓದಿರೋದಾ?
ಇನ್ನು ನಮ್ ಜೊತೆನೆ ಇದ್ದಾನೆ.
ಮಗ ಒಂದ್ ಒಳ್ಳೆ ಕಿರಿಕು ಮಗ, ಯಾರೋ ಬಂದು ಹೊಡಿತಿದಾರೆ ಅಂದ್ರೆ ಅವನ್ ಏನ್ ಅನ್ಬೋದು, ಬರ್ತಾನ ನಿಮ್ ಜೊತೆ?
ಬರ್ತೀನಿ, ಬರ್ತಾನೆ.
ಆ ತರ friendship ಮೇಂಟೈನ್ ಮಾಡಿದೀರಾ? ಒಂದ್ಸರಿ ಟ್ರಸ್ಟ್ ಮಾಡೋಣ, ನಾವು ಕಾಲ್ ಮಾಡೋ ಮಗ.
ನೋಡೋಣ.
ಏನ್ ನೀನ್ ಒಂದ್ ಸ್ವಲ್ಪ ಹೊಡೆದಿರೋ ತರ ಆಕ್ಟಿಂಗ್ ಮಾಡ, ಹೊಡೆಯೋ ತರ. ಸೊ ಲೌಡ್ ಸ್ಪೀಕರ್ ಕೊಡು.
ಹಲೋ, ಎಲ್ಲಿದ್ಯಾ?
ಆಕ್ಟಿಂಗ್.
ಹಾ, ನನ್ಗೆ ಚರ್ಚ್ ಸ್ಟ್ರೀಟ್ ಅಲ್ಲಿ ಹೋಗಿ ನೋಡ್ಬಿಟ್ಟಿದ್ದಾನೆ, ಬರ್ತೀಯಾ? ನನ್ನ ನನ್ನ ಕೌಶಿಕ್ನ ನಮ್ಮ ಅಮ್ಮನೆಗೋ ಬರ್ತೀಯಾ ಇಲ್ಲ ಅಷ್ಟು ಹೇಳು. ಯಾರು ಎಷ್ಟು ಜನ ಹಾಕೊಂಡ್ ಬರ್ತೀಯಾ?
ಏಯ್, ಯಾವನ್ಗ ಅದು ಕಾಲ್ ಮಾಡ್ತಿರೋದ್ಲೇ?
ಇರಿ, ಕರೆಸ್ತೀವಿ. ಬರ್ತೀಯಾ ಇಲ್ಲ? ನೋಡು, ಬೈತಾ ಇರೋದೆ,
ಏ ಗೊತ್ತಿಲ್ಲ ಮಚ್ಚಾ, ಯಾರು ದೊಡ್ಡ ಪಂಟರ್ ಅಂತ ಇವನು.
ಬೈತಾ ಇರೋದ್ ನೋಡು.
ಏ ಅವ್ರು ಮಾತಾಡಲ್ಲ ಅಂತೆ, ನೀನು ಬಾರೋ.
ಯಾವನ್ ಇಲ್ಲೇ ಕರ್ಸ ಮಾತಾಡಲ್ಲ.
ಏ ಯಾವ್ದೋ ದೊಡ್ಡ ಪಂಟ್ರ ಅಂತ ಸಿಟಿ ಕಡೆ.
ಹಾ,
ಇರ್ಲಿ, ಬ್ಯಾಂಕ್ ಅಂತ ಹೇಳ್ಬಿಡು.
ಹಲೋ, ಪ್ರ್ಯಾಂಕ್ ಮಾಡಿದ್ದಲ್ಲ. ಇವ್ರು ಯಾರೋ ಚಾನೆಲ್ ಅವ್ರು ಬಂದಿದ್ರು, ಅವ್ರ ಹತ್ರ ಮಾಡಿದ್ದು.
Hello brother, hello hello brother, ನಿಮ್ಮ ಹೆಸರು? ನಿಖಿಲ್ ಅಂತಲ್ಲ. ನಮ್ದು ಆಪಲ್ ಆಪಲ್ ಜ್ಯೂಸ್ ಅಂತ ಯೂಟ್ಯೂಬ್ ಚಾನಲ್. ಜಸ್ಟ್ ನಿಮ್ ಫ್ರೆಂಡ್ಸ್ ಗಳು ಬಂದಿದ್ರಲ್ಲ, it's just prank. Okay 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 thank you. Subscribe ಮಾಡ್ಕೊಳ್ಳಿ ನಮ್ ಯೂಟ್ಯೂಬ್ ಚಾನಲ್. ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಡ್ಯೂಟಿ?
ನಾನು ಒಂದು ಹದಿನೆಂಟು ವರ್ಷ.
ಹದಿನೆಂಟು ವರ್ಷ. ಹಂಗಂದ್ರೆ ಚರ್ಚ್ ಸ್ಟ್ರೀಟ್ ತುಂಬಾ ಸ್ಟೋರೀಸ್ಗಳು ನೀವು ನೋಡಿರೋ ಒಂಥರ ಹಿಂಗ್ ಅಪ್ಪ ಇವತ್ತು ಹಿಂಗಾಗಿತ್ತು ಅನ್ನೋದು ಯಾವ್ದೋ ಒಂದು.
ಇವ್ ಒಂದು ಈ ಹದಿನೆಂಟು ವರ್ಷದಲ್ಲಿ ಇಂಥ ಹುಡುಗ ಹುಡುಗಿರ್ ಹಿಂಗ ಆಗಿದ್ರು ಕಣಪ್ಪ, ಏ ಇದೊಂದ್ ಘಟನೆ ಐತೆ ಗುರು, ಸೈಕ್ ಆಗಿತ್ತು ಅಂತ ಹೇಳೋದೈತಲ್ಲ, ಅದ್ ಯಾವ್ದು?
ನಾನ್ ನೋಡ್ದಂಗೆ ಎಷ್ಟ್ ಜನ ಎಷ್ಟ್ ಎಷ್ಟ್ ಜನಕ್ಕೆ ಕಪಲ್ಸ್ಗೆ ಕರ್ಕೊಂಡು ಹೋಗಿದ್ದೀನಿ.
ಹಾ ಹಾ
ಈ ವರ್ಷ ಬಂದಿರೋರು ಬೇರೆ ವರ್ಷ ಬೇರೆಯವ್ರ ಜೊತೆ ಬಂದಿರ್ತಾರೆ.
ಹೌದಾ? ಅದ್ ನೋಡಿದೀರ ಅದು?
ನಾನೇ ನೋಡಿದ್ದೀನಿ.
ಈ ವರ್ಷ ಒಬ್ಬ ಬಂದಿರೋನು ಇನ್ನೊಂದ್ ವರ್ಷ ಬೇರೆ ಜೊತೆ ಬಂದಿರ್ತಾರೆ, ಹುಡುಗಿನೂ ಅಷ್ಟೇ.
ಬೇರೆ ಜೊತೆ ಹೋಗ್ಬಿಟ್ಟಿರ, ಹುಡ್ಗಾನು ಅಷ್ಟೇ ಹುಡುಗಿನೂ ಅಷ್ಟೇ.
ನೋಡಿ ಈಗಿನ ಜನರೇಷನ್ ಈ ತರ. ಹಾ,
ಆದ್ರೆ ನಮ್ ಕಾಲದಲ್ಲಿ ಹಂಗಿರ್ಲಿಲ್ಲ, ಒಂದೇ ಹುಡ್ಗ ಒಂದೇ ಹುಡುಗಿ, do or die ಅಷ್ಟೇ.
ಒಂದೇ ಹುಡುಗ ಒಂದೇ ಹುಡುಗಿ. ಹಾ, do or die. ಏನು ಈಗಿನ ಸಮಾಜ ಇಷ್ಟೊಂದು ಸ್ಪೀಡ್ ಹೋಗ್ತಿದೆಯಲ್ಲ, ಯಾವ ತರ ಅಂತೀರಾ? ಈ ಹುಡುಗನು ಒಂದ್ ಹುಡುಗ ಒಂದ್ ಹುಡುಗಿ ಡಿವೋರ್ಸ್, ಈ ಈಗ ನೋಡಿ ಎಷ್ಟೊಂದು ಡಿವೋರ್ಸ್ಗಳು ಡಿವೋರ್ಸ್ಗಳು ತುಂಬಾ ಆಗ್ತಾ ಇದಾವೆ. ಇದಕ್ಕೆ ಏನಂತೀರಾ? ಏ- ಈಗಿನ ಜನರೇಷನ್ ಫಾಸ್ಟ್ ಆಗಿದೆ ಅಂತೀರಾ, ಮೊಬೈಲ್ ದಿದಾರ ಆಗ್ತಿದೆ ಅಂತಿದ್ದೀರಾ?
ಏನ್ ಜನರೇಷನ್ ಹೆಂಗಾಗಿದೆ ಅಂದ್ರೆ, ಇವಾಗ ನನ್ಗೆ ನಲ್ವತ್ಮೂರು ವರ್ಷ, ಓಕೆನಾ?
ಹಾ ಹಾ
ನಲ್ವತ್ಮೂರು ವರ್ಷ ಆದ್ಮೇಲೆ ನಾನು ಹಿಂದೆ ಒಂದು ಐದು ವರ್ಷ ಹತ್ತು ವರ್ಷದಿಂದ ಆಸೆ ಎಲ್ಲ ಕ- ತೀರ್ಸ್ಕೊಂಡಿದ್ದೀನಿ ನಾನು.
ಹಾ ಹಾ ಓಕೆ ಓಕೆ.
ಆದ್ರೆ ಇಂಜ ಈಗಿನ ಜನರೇಷನ್ ಹಂಗಿಲ್ಲ.
ಹಂಗಿಲ್ಲ, ಹಾ, ಅಲ್ಲಿಗೇನೆ ಎಲ್ಲ ಡಮ ಡಿಮಿಲ್ ಅನ್ಸಿರ್ತಾರೆ.
ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಇಯರ್ಸ್ ಏ ಎಲ್ಲ ನಾವ್ ನೋಡ್ಬಿಟ್ಟಿದೀವಿ ಕಣ್ಣಾರೆ ಎಲ್ಲ.
ಹಾ, ಓಕೆ ಓಕೆ.
ನಾವೆಲ್ಲರೂ ಹಂಗೆ ಇದಾರ ಅಂತ ಹೇಳಕ್ ಅದು ತಪ್ಪ.
ಎಲ್ಲಾರು ಹಂಗಿರಕ್ಕಾಗಲ್ಲ. ಕೆಲವೊಂದ್ ನೋಡಿ ಇಷ್ಟು ಫಾಸ್ಟ್ ಜನರೇಷನ್ ನೋಡಿದ್ರೆ ಹಂಗ ಅನ್ಸುತ್ತೆ. ಎಷ್ಟೊಂದ್ ನೀವು ಉದಾಹರಣೆಗಳು ಎಷ್ಟೋ ಹೇಳಿದ್ರಿ, ಆತರ ಈಗ ಹಂಗೆ ಇದೆ ಅಲ್ಲ.
ಬೇಜಾನ್.
ಹ್ಮ್ ಅದನ್ನೇ ಈಗಿನ ಸಮಾಜಕ್ಕೆ ಏನ್ ಹೇಳ್ತೀರಾ ಹಂಗಂದ್ರೆ? ಒಂದ್ ಸ್ವಲ್ಪ ಈ ತರ ಇದು ಮಾಡಿ ಈಗ ನೋಡಿ ಬೆಸ್ಟ್.
ಈಗಿನ ಸಮ ಈಗಿನ ಸಮಾಜಕ್ಕೆ ಏನಂದ್ರೆ ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡಿ.
ಹಾ,
ನಾಲ್ಕ್ ಜನ ನಾಲ್ಕ್ ಜನ ನೋಡಿದ್ರೆ ನಿಮ್ಗೆ ಅದ್ ಕರೆದ್ ಮಾತಾಡ್ಬೇಕು, ಆ ತರ ಇರ್ರಿ.
ಆ ತರ ಇರ್ರಿ ಅಂತೀರಾ. ಓಕೆ ಅಣ್ಣ, ನಿಮ್ಮ ಹತ್ರ ಮಾಡಿತ್ತು ಮಾತಾಡ್ ತುಂಬಾ ಖುಷಿ ಆಯ್ತು. ಹಲೋ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ. ಅದೇ friendship ಅನ್ನೋದು ಒಳ್ಳೇದು ಕೆಟ್ಟದು ಎಲ್ಲಾವ್ದು ಟೈಮು ಜೊತೆಗಿರೋದೇ friendship. ಆ ತರ ಒಂದ್ ಒಳ್ಳೆ ಭಾವನೆಗಳು. ಇದೊಂದು ಚಿಕ್ಕ ಒಂದು ಸ್ಮಾಲ್ ಎಕ್ಸ್ಪೆರಿಮೆಂಟ್ ಅಷ್ಟೇ. ಇನ್ ಕೇಸ್ ಆಫ್ ಇನ್ ನಾವ್ ಇನ್ ಟ್ರಬಲ್ ಅಲ್ಲಿ ಇದ್ದಾಗ ನಮ್ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೋ ಮಾಡಲ್ವೋ ಅನ್ನೋದು ಒಂದ್ ಚಿಕ್ಕ ಎಕ್ಸ್ಪೆರಿಮೆಂಟ್ ನೋಡಿದ್ರಲ್ಲ. ಇದೇ ತರ ಆಪಲ್ ಜ್ಯೂಸ್ ಯೂಟ್ಯೂಬ್ ಚಾನಲ್ ನ ನೋಡ್ತಾ ಇರಿ. Thank you, love you, bye bye.